Let's go.
Hello guys, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಎಂದು ಭಾವಿಸಿಕೊಂಡಿದ್ದೇನೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ. ಇನ್ನು ನಾವು ಹೇಳೋ ಒಂದು ಸೆಟ್ಟಿಂಗ್ ನಾವು ನೋಡ್ಕೊಬಿಟ್ರೆ ಸಾಕು, ನಿಮ್ಮ ಫೋನ್ ಐಫೋನ್ ರೀತಿ ಆಗೋಗುತ್ತೆ. ಐಫೋನ್ ರೀತಿ ಆಗಬೇಕು ಅಂದರೆ ನಮ್ಮ ವಿಡಿಯೋ ಕೊನೆವರೆಗೂ ನೀವು ಸ್ಕಿಪ್ ಮಾಡದೆ ನೋಡಬೇಕು. ಇವತ್ತು ಹೇಳ್ತಾ ಇರೋ ವಿಷಯ ನಾವೇನೆಂದರೆ, ಗೂಗಲ್ ಇದ್ದರೆ ಸಾಕು, ಬೇರೆಯವ್ರ ಥರ ನಾವು ಅದು ಡೌನ್ಲೋಡ್ ಮಾಡಿ ಇದು ಡೌನ್ಲೋಡ್ ಮಾಡಿ ಅಂತ ಅನ್ನಲ್ಲ. ಮೊದಲಿಗೆ ನೀವು ಗೂಗಲ್ನ ಓಪನ್ ಮಾಡ್ಕೋಬೇಕು. ಗೂಗಲ್ ಓಪನ್ ಮಾಡ್ಕೊಂಡ ತಕ್ಷಣ ನಿಮಗೆ ಮೇಲ್ಗಡೆಗೆ ಸ್ಕ್ರ್ಯಾಪ್ ಮಾಡಿ, ತೀರಾ ಕೆಳಗಡೆಗೆ ಸ್ಕ್ರ್ಯಾಪ್ ಮಾಡಿದ್ಮೇಲೆ ಮೇಲ್ಗಡೆ ರೈಟ್ ಸೈಡಲ್ಲಿ ನಿಮಗೊಂದು ಆಪ್ಷನ್ ಸಿಗುತ್ತೆ. ಅಲ್ಲಿ ಅಂದರೆ ನಿಮ್ಮ ಅಕೌಂಟೇ ಅದು. ನಿಮ್ಮ ಅಕೌಂಟ್ನ ಓಪನ್ ಮಾಡಿದ ತಕ್ಷಣ, ನಿಮ್ಮ ಅಕೌಂಟ್ ಓಪನ್ ಆಯ್ತಿದ್ದಂಗೆ ಇಲ್ಲಿ ಸುಮಾರು ಥರ ಪೇಜ್ ಓಪನ್, ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ your profile, help, Facebook, ಅದರ ಮಧ್ಯದಲ್ಲಿ ಸೆಟ್ಟಿಂಗ್ಸ್ ಇರುತ್ತೆ. ಸೆಟ್ಟಿಂಗ್ಸ್ನ ಓಪನ್ ಮಾಡಿದ ತಕ್ಷಣ ನೋಟಿಫಿಕೇಷನ್ಸ್, ಗೂಗಲ್ ಅಸಿಸ್ಟೆಂಟ್, ಜಿಮೇಲ್, voice ಸುಮಾರು ಥರ ಇರುತ್ತೆ. ನೀವು ಗೂಗಲ್ ಅಸಿಸ್ಟೆಂಟ್ ಮೇಲೆ ಕ್ಲಿಕ್ ಮಾಡಿ. ಗೂಗಲ್ ಅಸಿಸ್ಟೆಂಟ್ ಆದಮೇಲೆ ಅಲ್ಲಿ ವಾಯ್ಸ್ ಮ್ಯಾಚ್, ಇನ್ನು ಸುಮಾರು ಸುಮಾರು ಥರ ಇರುತ್ತೆ. ಅದರಲ್ಲಿ ಫಸ್ಟ್ ಒಂದು ಮೇಲೆ ನೀವು ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ತಕ್ಷಣ ಅಲ್ಲಿ ಏ ಗೂಗಲ್ ಅನ್ನೋ ಒಂದು ಆಪ್ಷನ್ ಇರುತ್ತೆ. ಅದನ್ನ ಆನ್ ಮಾಡ್ಕೊಬಿಟ್ರೆ ಸಾಕು. ನಿಮ್ಮ ಫೋನು ಏ ಸಿರಿ ಅಂದ ತಕ್ಷಣ ఏ ಥರ ವರ್ಕ್ ಆಗುತ್ತೋ ಅದೇ ಥರ ವರ್ಕ್ ಆಗುತ್ತೆ. ಬೇಕಾದ್ರೆ ನೋಡಿ ಈಗ, "Okay Google, go to the home screen" ಅಂತ ನಾನು ಅಂದರೆ ಸಾಕು, ಅದು ಡೈರೆಕ್ಟಾಗಿ ಹೋಮ್ ಸ್ಕ್ರೀನ್ಗೆ ಹೊಂಟೋಗುತ್ತೆ. "Okay Google, go to the Instagram" ಅಂದ ತಕ್ಷಣ ಇನ್ಸ್ಟಾಗ್ರಾಮ್ಗೆ ಹೊಂಟೋಗುತ್ತೆ. ಎಲ್ಲರೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.